ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informhuduga channel. ಇವತ್ತು ನಾನು ನಿಮ್ಗೆ ಏನು ಇನ್ಫಾರ್ಮೇಟಿವ್ ವೀಡಿಯೋ ತಂದಿದ್ದೀನಿ ಅಂದರೆ, ಇದು ಪುಟ್ಟ ಇನ್ಫಾರ್ಮೇಷನು, ಬಟ್ ನಿಮ್ಗೆ ಆಗುವಂಥ ವೀಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಏನು ಅನಿಸಿಕೆ ಇದೆ ಅಥವಾ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಂದರೆ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ ನಿಮಗೆ ಏನಾದ್ರು ತೊಂದರೆ ಇದ್ದರೆ ಕಮೆಂಟ್ ಮಾಡಿ. ನಾನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ದಕ್ಕೆ ವೀಡಿಯೋ ಮಾಡ್ತೀನಿ ಅಥವಾ ಅಲ್ಲೇ ಮಾಹಿತಿಯನ್ನು ತಿಳಿಸಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಏನಂತೇಳಂದರೆ, ನೀವು ಆಧಾರ್ ಕಾರ್ಡ್ನಲ್ಲಿ ಹೆಸರು ಮತ್ತು ವಿಳಾಸವನ್ನು ಬದಲಾವಣೆ ಮಾಡಬೇಕು ಅಂತೇಳಂದರೆ ಈಗ ಏನು ಮಾಡಬೇಕು, ಯಾವ್ಯಾವ ದಾಖಲಾತಿ ಬೇಕು ಅಂತೇಳಿ ಹಲವಾರು ಜನ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿದ್ರೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಆಧಾರ್ ಕಾರ್ಡು ಎಲ್ಲ ಇದಕ್ಕೂ ಸರ್ಕಾರಿ ಯೋಜನೆಗಳಿಗೂ ಮ್ಯಾಂಡೇಟ್ರಿ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಬೇಕೇ ಬೇಕಾಗಿರುತ್ತೆ ಆಧಾರ್ ಕಾರ್ಡು. ನೀವು ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು ಅಥವಾ ಹೆಸರಲ್ಲಿ ಏನಾದ್ರು ಬದಲಾವಣೆ ಆಗಬೇಕು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ, ಅದಕ್ಕೆ ಏನೇನು ಮಾಡಬೇಕು ಅಂತೇಳಂದರೆ, ಇದು ಭಾಳ ಹಳೆಯ ವರ್ಷದ್ದಿರುತ್ತೆ. ಈಗ ನೀವು ಆಗ ಈಗ ಕಳೆದ 2-3 ವರ್ಷದಲ್ಲಿ ಮಾಡಿಸಿರ್ತೀರ, ಆಗ ಅಡ್ರೆಸ್ ಬೇರೆ ಇರುತ್ತೆ, ಈಗ ಅಡ್ರೆಸ್ ಬೇರೆ ಇರುತ್ತೆ. ಅದನ್ನು ಚೇಂಜ್ ಮಾಡಿಸ್ಬೇಕು. ಅಥವಾ ಹೆಸ್ರನ್ನ SLC marks ಕಾರ್ಡಲ್ಲಿ ಒಂಥರ ಇರುತ್ತೆ, ಇಲ್ಲಿ ಒಂಥರ ಇರುತ್ತೆ, ಅದನ್ನು ಒಂದೇ ಥರ ಮಾಡಬೇಕು ಅಂತಿರ್ತೀರ. ಅದಕ್ಕೆ ಏನೇನು ಬೇಕು ಅಂತೇಳಂದರೆ, ಯಾವ್ಯಾವ ದಾಖಲಾತಿ ಬೇಕು ಅಂತೇಳಿ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ ನೀವು ಪಾಸ್ಪೋರ್ಟನ್ನು ಹೊಂದಿದ್ರೂ ಸಹ ಬರುತ್ತೆ. ಅಂದರೆ ಏರ್ಪೋರ್ಟಿಗೆ ಹೋಗ್ತಿರಲ್ಲ ಪಾಸ್ಪೋರ್ಟ್, ಅದು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ನದು DL driving licence, ಮೂರನೇದು ಪಾನ್ ಕಾರ್ಡ್ ಇದ್ದರೂ ಸಹ ಆಗುತ್ತೆ ಫ್ರೆಂಡ್ಸ್. ಎಲ್ಲರಿಗೂ ಸಹ ಪಾನ್ ಕಾರ್ಡು, DL ಇರೋದಿಲ್ಲ, ಹಾಗೆ ಪಾಸ್ಪೋರ್ಟ್ ಅಂತೂ ಇರೋದೇ ಇಲ್ಲ. ಅದಕ್ಕೋಸ್ಕರ ಇನ್ನೂ ಹೆಚ್ಚು ಕೆಲವು ಇದನ್ನು ಸೇರಿಸಿದ್ದಾರೆ ಫ್ರೆಂಡ್ಸ್, ವಿಳಾಸ ಬದಲಾವಣೆ ಮಾಡ್ಸೋಕ್ಕೆ ದಾಖಲಾತಿಗೋಸ್ಕರ. ಈಗ ಪಾನ್ ಕಾರ್ಡ್ ಅಂದರೆ 18 ವರ್ಷ ಆಗಿರ್ಬೇಕಾಗತ್ತೆ. ಈಗ ಚಿಕ್ಕ ಮಕ್ಕಳದ್ದು ಇರ್ತೈತಿ, 12 ವರ್ಷ 13 ವರ್ಷ ಅವರಿಗೆಲ್ಲ ಬೇಕಲ್ಲ. ಅದಕ್ಕೋಸ್ಕರ ಇನ್ನೂ ಕೆಲವು ದಾಖಲಾತಿಗಳನ್ನ ಇಕ್ಕಿದ್ದಾರೆ ಫ್ರೆಂಡ್ಸ್. ಏನಂತೇಳಂದರೆ, ನೀವು ರೇಷನ್ ಕಾರ್ಡನ್ನು ಬಳಸ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನೀವು ರೇಷನ್ ಕಾರ್ಡನ್ನ ಬಳಸ್ಬೋದು. ಹಾಗೆ ವಿದ್ಯುತ್ ಬಿಲ್ಲು, ಹಾಗೆ ನೀರಿನ ಕಂದಾಯ ಕೊಟ್ಟಿರ್ತೀರಲ್ಲ, ಆ ಬಿಲ್ನ ಬಳಸ್ಬೋದು ಫ್ರೆಂಡ್ಸ್. ಇವೇ ಹಾಗೆ ಮೊಬೈಲ್ ಪ್ರೀಪೇಯ್ಡ್ ಬಿಲ್ ಇರುತ್ತಲ್ಲ, ಆ ಬಿಲ್ನು ಸಹ ಬಳಸ್ಬೋದು ಫ್ರೆಂಡ್ಸ್. ಆದರೆ ಇದಕ್ಕೊಂದೇ ಒಂದು ಕಂಡೀಷನ್ ಇಕ್ಕಿದ್ದಾರೆ. ಏನಂತೇಳಂದರೆ, ಈ ಮೂರು ಬಿಲ್ಗಳಿಗೆ ನೀವೇನಾಗಿರ್ಬೇಕು ಅಂದರೆ 3 ತಿಂಗಳು ಆದರೂ ಸಹ ಕಂಪ್ಲೀಟ್ ಆಗಿರಬೇಕು. 3 ತಿಂಗಳದ್ದು ಬಿಲ್ ಇದ್ದರೆ ನಿಮಗೆ ಇದು ಉಪಯೋಗ ಆಗುತ್ತೆ. ಯಾಕೆ ಅಂತೇಳಂದರೆ, ಈ ತಿಂಗಳು ಮಾತ್ರ ತಗೊಂಡು ಅಡ್ರೆಸ್ನ ಚೇಂಜ್ ಮಾಡಿಸ್ತಿದ್ದಾರೆ ಅಂತೇಳಿ ಆಗಬಾರ್ದಲ್ಲ. ಅದಕ್ಕೋಸ್ಕರ 3 ತಿಂಗಳಿಂದ ಅಲ್ಲಿ ಅದೇ ಅಡ್ರೆಸ್ಗೆ ನಿಮಗೆ ಬಿಲ್ ಬಂದಿದ್ದರೆ ನಿಮಗೆ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ friends. Thank you for watching.